ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೇ ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಇವತ್ತು ಮನುಷ್ಯನಿಗೆ ಲಗ್ನ ಭಾವದಿಂದ ಯಾವ ರೀತಿ ಚಿಂತನೆ ಮಾಡಬೇಕು ಅಂತ ಹೇಳ್ತಾರೆ. ಭಾವಗಳಲ್ಲಿ ಲಗ್ನ ಭಾವಕ್ಕೆ ತನುಭಾವ ಅಥವಾ ದೇಹ ಭಾವ ಅಂತ ಕರೀತಾರೆ. ಈ ಒಂದು ಭಾವದಿಂದ ಚಿಂತನೆ ಮಾಡಬೇಕಾದ್ರೆ ಲಗ್ನೇಶ, ಆ ಲಗ್ನಾಧಿಪತಿ ಏನಾದರೂ ಪಾಪಗ್ರಹರ ಒಟ್ಟಿಗೆ ಸೇರಿರುವಂತಹದ್ದು, ಹಾಗೆ ಆರು ಎಂಟು ಹನ್ನೆರಡು ಈ ದುಸ್ಥಾನಗಳಲ್ಲಿರುವುದು, ಆಮೇಲೆ ಆರು ಎಂಟು ಹನ್ನೆರಡನೇ ಭಾವೇಶರು ಲಗ್ನದಲ್ಲಿರುವುದು, ಇದು ದೇಹದ ಸುಖಕ್ಕೆ ಹಾನಿಕರ, ದೇಹ ಸೌಖ್ಯ ಇರೋದಿಲ್ಲ ಅಂತ ಹೇಳ್ತಾರೆ. ಇದರ ಜೊತೆಗೆ ನಿಮ್ಮ ಜನ್ಮ ಲಗ್ನದಲ್ಲಿ ಕ್ರೂರ ಗ್ರಹರಿದ್ದು ಆ ಲಗ್ನೇಶನು ಬಲಹೀನನಾಗಿ ಆಗಿದ್ದಾಗ ನಾನಾ ಪ್ರಕಾರದ ದುಃಖ, ರೋಗ, ಮನೋವ್ಯಥೆಗಳು ಉಂಟಾಗ್ತವೆ. ಆ ವ್ಯಕ್ತಿ ಅಪ್ರಸಿದ್ಧನಾಗುತ್ತಾನೆ ಅಂತ ಕೂಡ ಹೇಳ್ತಾರೆ. ಹಾಗೆ ದೇಹದ ಸೌಖ್ಯ ಲಕ್ಷಣ ಯಾವ ರೀತಿ ಚಿಂತನೆ ಮಾಡಬೇಕು? ಇದೇ ಲಗ್ನೇಶನು ಲಗ್ನದಲ್ಲಿದ್ದು ಇವರ ಜೊತೆಗೆ ಬುಧ, ಗುರು, ಶುಕ್ರ ಈ ಶುಭಗ್ರಹರು ಲಗ್ನದಲ್ಲಿರುವುದು, ಹಾಗೆ ಲಗ್ನೇಶ ಕೇಂದ್ರದಲ್ಲಿರುವುದು, ತನ್ನ ಉಚ್ಚ ರಾಶಿಯಲ್ಲಿರುವುದು, ಹಾಗೆ ಮಿತ್ರ ಕ್ಷೇತ್ರದಲ್ಲಿರುವುದು ಮತ್ತು ಶುಭಗ್ರಹರ ಕ್ಷೇತ್ರದಲ್ಲಿರುವುದು, ಶುಭರ ದೃಷ್ಟಿ ಲಗ್ನಕ್ಕಿರುವುದು, ಲಗ್ನೇಶನಿಗೂ ಶುಭ ದೃಷ್ಟಿ, ಶುಭಗ್ರಹರ ದೃಷ್ಟಿ ಇರುವುದು. ಹೀಗೆ ಯಾವುದಾದರೂ ಒಂದೆರಡು ಆ ಆಸ್ಪೆಕ್ಟ್ ದೃಷ್ಟಿ ಅಂತ ಹೇಳ್ತೀವಲ್ಲ, ಅದಿದ್ದರೆ ಅಂತಹ ಜಾತಕನು ಪುಣ್ಯಶೀಲನಾಗ್ತಾನೆ, ಸರ್ವಜನ ಮಾನ್ಯನಾಗ್ತಾನೆ. ಹಾಗೆ ಸಕಲ ಸಂಪತ್ತುಳ್ಳವನು, ಜ್ಞಾನಿಯು, ಮಂತ್ರಿಯು ಅಥವಾ ಅರಸನು, ಸುಂದರ ಕಣ್ಣಿರುವಾತನು, ಸತ್ವ ಗುಣ ಸಂಪನ್ನನು. ಹೀಗೆ ಜಾತಕ ಅಲಂಕಾರ ಅನ್ನುವಂಥ ಗ್ರಂಥದಲ್ಲಿ ಈ ಒಂದು ವಿಷಯವನ್ನ ಹೇಳ್ತಾರೆ. ಶಾಸ್ತ್ರದಲ್ಲಿ ಬೇರೆ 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 ಗ್ರಂಥಗಳಿವೆ. ಹಾಗೆ ಕೆಲವೆಡೆ ಈ ಒಂದು ಸೌಖ್ಯಕರ ಲಕ್ಷಣ ಇದ್ದರೆ ತನುಭಾವದಲ್ಲಿ ರಾಜ, ಹಾಗೆ ಒಡೆಯ ಅಂದ್ರೆ ಭೂಪ ಅಂತ ಹೇಳ್ತೀವಿ, ಸಾಮ್ರಾಟ್ ಅಂತ ಹೇಳ್ತಿದ್ವಿ, ಆ ಥರ ಚಕ್ರವರ್ತಿ, ಮಾಂಡಲಿಕ, ಈ ರೀತಿಯಾಗಿ ಆ ಶಬ್ದಗಳಿಗೆ ತತ್ಸಮಾನ ಅರ್ಥವನ್ನ ತಿಳಿಬೇಕು ಅಂತ ಹೇಳ್ತಾರೆ. ಏ ನಾವೇನ್ ರಾಜ ಆಗ್ತೀವ್ರಿ ಅಂತಂದ್ರೆ, ನಿಮ್ಮ ಜಾತಕದಲ್ಲಿ ಅದು ಇದ್ದಾಗ ನೀವು ನಿಮ್ಮ ಮನೆಯಲ್ಲೇ ಯಜಮಾನನಾಗಬಹುದು, ಒಡೆಯನಂತೆ ವರ್ತಿಸಬಹುದು. ಅಥವಾ ನಿಮ್ಮ ಓಣಿಯಲ್ಲಿಯೇ ನೀವು ಸ್ವಲ್ಪ ಪ್ರಸಿದ್ಧರಾದಂಥ ವ್ಯಕ್ತಿಯಾಗಿರಬಹುದು. ನಿಮ್ಮ ಒಂದು ಆ ಕಾರ್ಪೊರೇಷನ್ ಅಂತ ಹೇಳ್ತೀವಿ, ಅದಕ್ಕೆ ಒಬ್ಬ ಲೀಡರ್ ಆಗಿರಬಹುದು. ಈ ರೀತಿಯಾಗಿ ತನು ಸೌಖ್ಯದಲ್ಲಿ ಈ ಚಿಂತನೆಯನ್ನ ಮಾಡಬೇಕು ಅಂತ ಆಗಿನ ಒಂದು ಸಮಯಕ್ಕೆ ಸರಿಯಾಗಿ ಗ್ರಹಗಳನ್ನು ಚಿಂತನೆ ಮಾಡಿ ಈ ರೀತಿಯಾಗಿ ಹೇಳ್ತಾರೆ. ಈಗಿನ ಕಾಲದಲ್ಲಿ ರಾಜರನ್ನ ನೋಡ್ಲಿಕ್ಕಾಗಲ್ಲ, ಎಲ್ಲೋ ಚಿತ್ರದಲ್ಲೋ ಪುಸ್ತಕದಲ್ಲೋ ಅದನ್ನು ನೋಡ್ತಾ ಬರ್ತೇವೆ. ಹೀಗಾಗಿ ರಾಜಕುಲ ಜಾತಕಕ್ಕೆ ಅಂತ ಹೇಳಿದಾಗ ಈ ರೀತಿಯಾದ ಶಬ್ದಗಳ ಪ್ರಯೋಗ ಆ ಜಾತಕದಲ್ಲಿ ಮಾಡ್ತಾರೆ. ಆದ್ದರಿಂದ ನಿಮ್ಮ ನಿಮ್ಮ ಲಗ್ನವನ್ನು ನೋಡಿಕೊಳ್ಳ್ರಿ. ಆ ಲಗ್ನ ಏನಾದರೂ ಬಲಹೀನವಾಗಿದ್ದರೆ ದೇಹ ಸೌಖ್ಯ ಇರೋದಿಲ್ಲ, ರೋಗಪ್ರದವಾಗುತ್ತದೆ. ಹಾಗೆ ಆ ಲಗ್ನ ಬಲಿಷ್ಠವಾಗಿದ್ದರೆ, ಲಗ್ನೇಶ ಬಲಿಷ್ಠನಾಗಿದ್ದರೆ ನಿಮಗೆ ಉತ್ತಮ ಸೌಖ್ಯ, ರಾಜಮರ್ಯಾದೆ, ರಾಜಗಾಂಭೀರ್ಯಗಳು ಒದಗಿ ಬರ್ತಾವೆ. ಇದು ಅಲ್ಲದೆ ಜನ್ಮ ಲಗ್ನದಿಂದ ಅಥವಾ ದೇಹ ಭಾವ ಅಂತ ಹೇಳ್ತೀವಲ್ಲ, ಅಲ್ಲಿ ಆ ದೇಹದ ಬಣ್ಣ, ಆ ದೇಹದ ಆಕೃತಿ, ಲಕ್ಷಣಗಳು, ಯಶಸ್ಸು, ಗುಣ, ಸ್ಥಾನ, ಆಮೇಲೆ ದುಃಖ, ಪ್ರವಾಸ, ತೇಜಸ್ಸು, ಬಲ, ದೌರ್ಬಲ್ಯ, ಇವನ್ನೆಲ್ಲ ಶುಭಾಶುಭ ಗ್ರಹರು ಲಗ್ನದಲ್ಲಿರುವುದರಿಂದ ಇದನ್ನ ಈ ರೀತಿಯಾಗಿ ಚಿಂತಿಸಬೇಕು ಅಂತ ಸಂತರು ಹೇಳ್ತಾರೆ. ಶರೀರ ವರ್ಣಾಕೃತಿ ಲಕ್ಷಣಾನಿ ಯಶೋಗುಣ ಸ್ಥಾನ ಸುಖ ಸುಖಾನಿ ಪ್ರವಾಸ ತೇಜೋರ್ಬಲ ದುರ್ಬಲಾನಿ ಫಲಾನಿ ಲಗ್ನಸ್ಯ ವದಂತಿ ಸಂತಹ ಅಂತ ಹೇಳಿ, ಹಾಗೆ ಸುಖ ಸ್ವರೂಪದ ಒಂದು ಲಕ್ಷಣಗಳನ್ನು ಕೂಡ ಈ ಲಗ್ನದಿಂದ ನೋಡಬೇಕು. ಲಗ್ನೇ ಸೌಮ್ಯೇ ಸ್ವರೂಪ ಸ್ಯಾತ್ ಕ್ರೂರೇ ರೂಪ ವಿವರ್ಜಿತಃ ಕೇಂದ್ರೇ ಕೋಣೆ ಸ್ಥಿತೋಂಗೇಶ ಸದಾ ದೇಹ ಸುಖಂ ದಿಶೇತ್. ಅಂದ್ರೆ ಲಗ್ನವು ಶುಭ ಕ್ಷೇತ್ರವಾಗಿ ಶುಭಗ್ರಹ ಯುತಿ ಇದ್ದರೆ ಸುಂದರನು, ಕ್ರೂರ ಕ್ಷೇತ್ರ ಕ್ರೂರ ಗ್ರಹ ಯುತಿ ಲಗ್ನದಲ್ಲಿದ್ದರೆ ಕುರುಪಿಯಾಗುವನು. ಹಾಗೆ ಲಗ್ನೇಶನು ಕೇಂದ್ರ ಅಥವಾ ತ್ರಿಕೋಣದಲ್ಲಿದ್ದರೆ ಸದಾ ದೇಹ ಸುಖವುಳ್ಳವನಾಗ್ತಾನೆ. ಎಲ್ಲೆಡೆ ಈ ಒಂದು ಸ್ತ್ರೀಯರಿಗೂ ಕೂಡ ಇದು ಅನ್ವಯಿಸ್ತದೆ. ಸ್ತ್ರೀಯರಿಗೆ ವಿಶೇಷ ಫಲವಿದ್ದರೆ ಅದನ್ನು ಮುಂದಿನ ದಿನಗಳಲ್ಲಿ ತಿಳಿಸಿಕೊಡ್ತೇನೆ. ಹಾಗೆ ಮತ್ತೆ ಈ ಲಗ್ನದಿಂದ ಮತ್ತೇನು ನೋಡಬಹುದಪ್ಪ ಅಂದ್ರೆ, ಲಗ್ನೇಶೋಜ್ಞೋರ್ಗುರುರ್ವಾಪಿ ಶುಕ್ರೋ ವಾ ಕೇಂದ್ರಕೋಣಗಃ ದೀರ್ಘಾಯುರ್ಧನವಾನ್ ಜಾತೋ ಬುದ್ಧಿರ್ಮಾನ್ ರಾಜವಲ್ಲಭ. ಲಗ್ನೇಶ ಬುಧ ಗುರು ಶುಕ್ರರಲ್ಲಿ ಯಾರಾದರೊಬ್ಬರು ಕೇಂದ್ರ ಯಾ ತ್ರಿಕೋಣದಲ್ಲಿದ್ದರೆ ದೀರ್ಘಾಯುಷಿ, ಬುದ್ಧಿವಂತ, ಧನಿಕ, ರಾಜಪ್ರಿಯಕರನಾಗುತ್ತಾನೆ. ಹಾಗೆ ಲಗ್ನೇಶನು ಚರರಾಶಿಯಲ್ಲಿದ್ದು ಶುಭ ದೃಷ್ಟಿವಂತನಾದರೆ ಕೀರ್ತಿವಂತನು, ಶ್ರೀಮಂತನು, ಮಹಾಭೋಗಿ, ದೇಹ ಸೌಖ್ಯವುಳ್ಳವನಾಗ್ತಾನೆ. ಹಾಗೆ ಬುಧ ಗುರು ಶುಕ್ರ ಯಾರಾದರೊಬ್ಬರು ಚಂದ್ರನ ಜೊತೆಗೆ ಸೇರಿ ಲಗ್ನದಲ್ಲಿದ್ದರೆ ಅಥವಾ ಲಗ್ನದ ಕೇಂದ್ರದಲ್ಲಿದ್ದರೆ ರಾಜಲಕ್ಷಣವುಳ್ಳವನು. ರವಿಯು ಚತುಷ್ಪಾದ ರಾಶಿಯಲ್ಲಿ, ಉಳಿದ ಗ್ರಹರು ಬಲಿಷ್ಠರಾಗಿ ದ್ವಿಸ್ವಭಾವ ರಾಶಿಯಲ್ಲಿದ್ದರೆ ಜಾತಕನು ಜನನದಲ್ಲೊಬ್ಬನು ಅವಳಿ ಜವಳಿ ಆಗ್ತಾರಲ್ಲ, ಅದನ್ನ ಈ ರೀತಿಯಾಗಿ ಹೇಳ್ತಾರೆ. ಯಾವ ಅಂಗರಾಶಿಯಲ್ಲಿ ಪಾಪನಿದ್ದಾನೋ, ಅಂದ್ರೆ ಪಾಪಗ್ರಹನಾಗಿ ಇರ್ತಾನೋ ಅಲ್ಲಿ ಗಾಯ ಅಥವಾ ಚಿಹ್ನೆ ಇರುತ್ತದೆ. ಈ ರೀತಿಯಾಗಿ ಚಿಂತನೆಯನ್ನ ಲಗ್ನದಿಂದ ಮಾಡ್ತಾರೆ. ಹೀಗೆ ಒಟ್ಟಿನಲ್ಲಿ ಸೌಮ್ಯಗ್ರಹರಿರುವ ಅಂಗರಾಶಿಯಲ್ಲಿ ಈ ಚಿಹ್ನೆಗಳೇನಾದರೂ ಕಂಡು ಬಂದರೆ, ಮಚ್ಚೆ ಇದ್ದರೆ, ಲಗ್ನದಿಂದ ಏಳರಲ್ಲಿ ಕುಜ ಅಥವಾ ಗುರು ಶುಕ್ರರಿದ್ದರೆ ತಲೆಯಲ್ಲಿ ಅಂತ ಈ ರೀತಿಯಾಗಿ ಚಿಹ್ನೆ ತೋರಿಸ್ತದೆ ಅಂತ ನಿಸ್ಸಂಶಯವಾಗಿ ಜ್ಯೋತಿಷ್ಯ ಶಾಸ್ತ್ರ ಅದನ್ನು ತಿಳಿಸಿಕೊಡ್ತದೆ. ಆದ್ದರಿಂದ ಎಲ್ಲರೂ ಈ ಒಂದು ತನು ಅಧ್ಯಾಯ ಅಥವಾ ದೇಹಾಧ್ಯಾಯದಲ್ಲಿ ಭಾವದ ಪ್ರಕಾರ ಯಾವ ರೀತಿ ಫಲಗಳನ್ನು ಚಿಂತನೆ ಮಾಡಬೇಕು ಅನ್ನೋದನ್ನು ಹೇಳಿದ್ದಾರೆ. ವಿಶೇಷವಾಗಿ ಕೇವಲ ಒಂದು ಭಾವದಿಂದನೇ ಇಡೀ ಜಾತಕದ ಒಂದು ವಿಶ್ಲೇಷಣೆಯನ್ನು ಮಾಡಲಿಕ್ಕಾಗೋದಿಲ್ಲ. ಆದ್ದರಿಂದ ನಿಮ್ಮ ನಿಮ್ಮ ಜಾತಕವನ್ನು ಸರಿಯಾಗಿ ವಿಶ್ಲೇಷಣೆ ಮಾಡಿಕೊಂಡು ಗ್ರಹಗಳ ಬಲಾಬಲಗಳನ್ನು ತಿಳಿದುಕೊಂಡು ಅದನ್ನು ನಾವು ಹೇಳಿದಾಗ ಜ್ಯೋತಿಷ್ಯ ಶಾಸ್ತ್ರದ ಅನ್ವಯ ಒಳ್ಳೆಯ ಫಲಗಳನ್ನು ಪಡೆಯಬಹುದಾಗಿದೆ. ಅಥವಾ ನಮ್ಮ ಜಾತಕದಲ್ಲಿ ಏನು ಕರ್ಮಗಳಿದೆಯೋ ಅದನ್ನು ನಾವು ಅನುಭವಿಸಬೇಕಾದ್ರೆ ಯಾವ ರೀತಿಯಾಗಿ ಪರಿಹಾರೋಪಾಯಗಳನ್ನು ಮಾಡಬೇಕು ಅನ್ನೋದನ್ನು ತಿಳಿಲಿಕ್ಕೆ ನಮಗೆ ಸರಳ ಆಗ್ತದೆ. ಎಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ. ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.